ಅದಕ್ಕೆ ಪ್ರತಾಪ್ ಅವ್ರನ್ನ ಇಟ್ಕೊಂಡಿದ್ದಾರೆ ಅನ್ಸುತ್ತೆ ನನಗೆ.
ಅವರು ಅಳಮುಂಜಿ, ಇವರು ಅಳಮುಂಜಿ ಅಂತೀರಾ?
ಸಂಗೀತ ಸ್ಟ್ರಾಂಗೇ ಇದ್ದಾರೆ.
ಇಲ್ಲ, ಇತ್ತೀಚೆಗೆ ಹೊರಗಡೆ ಏನು ಹೋಗಿ ಬಂದ್ರು ಕ್ಯಾಮ್ರಾ ಮುಂದೆ ಅಳೋದೇ ಜಾಸ್ತಿ ಆಗ್ತಾ ಇದೆ ಅಂತ.
ಹೌದು, ಮೋಸ್ಟ್ಲಿ ಕಣ್ಣಿಗಿನ
ಶ್ರುತಿ ಅವ್ರನ್ನ ಮೀರಿಸ್ತಾರಂತೀರಾ? ಫಸ್ಟ್ ನೋಡ್ತೀರಿ?
ಹಾ, ನೋಡ್ತೀನಿ.
ಯಾರಿಷ್ಟ ಆಗ್ತಾರ್ರಿ?
ಕಾರ್ತಿಕ್.
ಏನಕ್ರಿ?
ಚೆನ್ನಾಗಿ ಆಡ್ತಾರೆ, ನೋಡೋಕು ಚೆನ್ನಾಗಿದ್ದಾರೆ.
ಸಂಗೀತ?
ಸಂಗೀತನೂ ಅಷ್ಟಕ್ಕಷ್ಟೇ.
ಯಾಕ್ರಿ?
ಯಾಕಂದ್ರೆ ಅವ್ರು ಕಾರ್ತಿಕ್ ಹಿಂದೆ ಹೋಗ್ತಾ ಇದ್ರಲ್ಲ, ಅದಕ್ಕೆ.
ಕಾರ್ತಿಕ್ ಅವ್ರಿಗೆ ಬಕೆಟ್ ಅಂತ ಹೇಳಿ ಸ್ಟೇಟ್ಮೆಂಟ್ ಕೊಟ್ರು.
ಹಾ,
ಬಕೆಟ್ ಹೌದಾ ಅಲ್ವಾ ಅವರು?
ಇಲ್ಲ,
ವಿನಯ್ ಅವ್ರ ಹತ್ರ ಹೋಗಿ ಚೆನ್ನಾಗಿರ್ತಾರೆ, ಮತ್ತೆ ಈ ಕಡೆ ಬಂದು ಸಂಗೀತ ಅವ್ರ ಹತ್ರ ಬಂದ್ರು ಚೆನ್ನಾಗಿರ್ತಾರೆ.
ಮೋಸ್ಟ್ಲಿ ಸಂಗೀತ ಅವ್ರು ಬ್ರೈನ್ ವಾಶ್ ಮಾಡಿರ್ತಾರೋ ಏನೋ ಗೊತ್ತಿಲ್ಲ ಅದು.
ಈಗ ಸಂಗೀತ ಅವ್ರು ಬಿಟ್ರೆ ಕಾರ್ತಿಕ್ ಅವ್ರು ಬಿಟ್ರ?
ಬೆಟರ್ ಆಗಿದ್ದಾರೆ.
ವಿನಯ್ ಮತ್ತು ಕಾರ್ತಿಕ್, ಸಾರಿ, ವಿನಯ್ ಮತ್ತು ಸಂಗೀತ ಅವ್ರ ಜಗಳ ನಿಲ್ಲುತ್ತಾ ನಿಲ್ಲಲ್ವ?
ನಿಲ್ಲಲ್ಲ ಅನ್ಸುತ್ತೆ, ನೆವರ್ ಎಂಡಿಂಗ್.
ಇಲ್ಲ, ಹೊರಗಡೆ ಒಳ್ಳೆ ಸೀರಿಯಲ್ ಮಾಡಿದ್ರಿ ಅವರಿಬ್ರು.
ಏನ?
ಹೊರಗಡೆ ಒಳ್ಳೆ ಸೀರಿಯಲ್ ಮಾಡಿದ್ರಿ ಅವರಿಬ್ರು ರೀ.
ಹೌದೌದು,
ಬಿಗ್ ಬಾಸ್ ಬಂದು ಇಷ್ಟೊಂದು ಜಗಳ ಅಂತ ಅಂದ.
ಅವಾಗ ಅಂಡರ್ಸ್ಟ್ಯಾಂಡಿಂಗ್ ಇತ್ತು ಅನ್ಸುತ್ತೆ, ಇವಾಗಿಲ್ಲ ಅನ್ಸುತ್ತೆ. ಅವಾಗ ಆಕ್ಟಿಂಗ್ ಮಾಡ್ತಾ ಇದ್ರಲ್ವಾ, ಇದು ರಿಯಾಲಿಟಿ ಶೋ ಅಲ್ವಾ.
ಇವರಿಬ್ರು ಮಾತಾಡ್ಕೊಂಡ್ ಬಂದಿದಾರ ಅಂತ ಅನ್ಸುತ್ತೆ. ಬಿಗ್ ಬಾಸ್ ಹೋದ್ರೆ ಜಗಳ ಆಡ್ಕೊಂಡೆ ನಾವಿಬ್ರು ಹೈಲೈಟ್ ಆಗೋಣ ಅಂತ.
ಇಲ್ಲ ಇಲ್ಲ ಇಲ್ಲ
ಹಂಗೇನು ಇಲ್ಲ. ಗಂಡ ಹೆಂಡತಿ ನಡುವೆ ಕೂಸು ಬಡವಾಯ್ತು ಅನ್ನೋ ರೀತಿಯಲ್ಲಿ ಸಂಗೀತ ಮತ್ತು ವಿನಯ್ ನಡುವೆ ಕಾರ್ತಿಕ್ ಅವರ ಹೆಸರು ಹಾಳಾಗ್ತಾ ಇದೆಯಾ ಅಂತ.
ಇಲ್ಲ, ಅವರು ಅವ್ರ ಪಾಡಕ್ಕೆ ಅವ್ರು ಆಡ್ತಾ ಇದ್ದಾರೆ, ಚೆನ್ನಾಗಿ ಆಡ್ತಾರೆ.
ಅವರು ಇಂಡಿವಿಜುವಲ್.
ಆಲ್ the best ಅವ್ರಿಗೆ.
Drone Pratap ಅವ್ರ ಬಗ್ಗೆ ಏನಂತೀರ?
ಅವ್ರ ಪಾಪ
ಪಾಪ ಏನ್ರಿ?
ಚಿನ್ನಿ, ಪಾಪ ಚಿನ್ನಿ.
ಪಾಪ ಚಿನ್ನಿನ ಯಾಕೆ, ಏನಾಯ್ತು ಅವ್ರದ್ದು?
ಯಾಕಲ್ಲ, ಅವ್ರ ಮಾತು ಯಾರು ಕೇಳಲ್ಲ, ಎಲ್ಲಾರು ಅವ್ರ ಮೇಲೆ ಬ್ಲೇಮ್ ಮಾಡ್ತಿರ್ತಾರೆ, ಅದೇ ಅಷ್ಟೇ.
ಅಲ್ಲ, ಅವರು ಜಾಸ್ತಿ ಕಣ್ಣೀರು ಸಂಗೀತ ಅವರು ಸೇರ್ಕೊಂಡು ಅದನ್ನೇ ಆಗ್ತಾ ಇದಾರೆ ಅಂತ, ಸಂಘದಂತ ಫಲ ಅಂತ.
ಅವ್ರ ಜೊತೆ ಯಾರು ಆಟಾಡ್ತಾ ಇಲ್ವಲ್ಲ, ಅದಕ್ಕೆ ಪ್ರತಾಪ್ ಅವ್ರನ್ನ ಇಟ್ಕೊಂಡಿದ್ದಾರೆ ಅನ್ಸುತ್ತೆ ನನಗೆ.
ಅವರು ಅಳಮುಂಜಿ, ಇವರು ಅಳಮುಂಜಿ ಅಂತೀರಾ?
ಸಂಗೀತ ಸ್ಟ್ರಾಂಗೇ ಇದ್ದಾರೆ.
ಇಲ್ಲ, ಇತ್ತೀಚೆಗೆ ಹೊರಗಡೆ ಏನು ಹೋಗಿ ಬಂದ್ರು ಕ್ಯಾಮ್ರಾ ಮುಂದೆ ಅಳೋದೇ ಜಾಸ್ತಿ ಆಗ್ತಾ ಇದೆ ಅಂತ ಅವ್ರು.
ಹೌದು, ಮೋಸ್ಟ್ಲಿ ಕಣ್ಣಿಗಿನ
ಶ್ರುತಿ ಅವ್ರನ್ನ ಮೀರಿಸ್ತಾರಂತೀರಾ?
ಗೊತ್ತಿಲ್ಲ.
ಮೊನ್ನೆ ಎಪಿಸೋಡ್ ನೋಡಿದ್ರ ಶ್ರುತಿ ಅಮ್ಮ ಬಂದಿದ್ದು, ಅಳೋದ್ರಲ್ಲಿ ನಿಮ್ಗಿಂತ ನಾನು ಸೀನಿಯರ್ ಅಂತಂದ್ರು ಶ್ರುತಿ ಅಮ್ಮ ಅವರು.
ಯಾರು ಹೌದು ಹೇಳಿದ್ರು ಅವರು.
ಹಿಂಟ್ ಕೊಟ್ರು.
ಇವಾಗ ಜೂನಿಯರ್ ಶ್ರುತಿ ಆಗ್ಬೋದು ಅಷ್ಟೇ.
ಫೈನಲ್ ಗೆಲ್ಲೋದು ಯಾರಂತೀರ?
ಕಾರ್ತಿಕ್ ಎಲ್ಲ ವಿನಯ್
ಕಾರ್ತಿಕ್ ಅವರು. ವಿನಯ್ ಅವ್ರು ಅಗ್ರೆಸಿವ್ ಆಗಿ ಬೇಕಾದ್ರೆ ಜಗಳ ಮಾಡ್ತಾರಲ್ರಿ, ಅದು ಫೈನಲ್.
ಇವಾಗೆಲ್ಲ ಜಗಳ ಜಗಳ ಆಡೋರೇ ಅಲ್ವಾ ವಿನ್ ಆಗೋದು?
ಹಾ ಹಾ
ಜಗಳ ಆಡೋರೇ ವಿನ್ ಆಗೋದು ಇವಾಗ.
ಜಗಳ ಆಡ್ತಿದ್ರನ್ನೇ.
ಜಗಳ ಆಡ್ತಿದ್ರೇನೆ ಫೇಮಸ್ ಆಗೋದು. ಸೊ ಅವರೇ ವಿನ್ ಆಗ್ಬೋದು ಅಂತ ಒಂದು ಗೆಸ್ಸಿಂಗ್ ಅಷ್ಟೇ.
tanish kupanda ಬಗ್ಗೆ ಏನಂತೀರಾ? Varthur santhosh,
ಅವ್ರದ್ದು ಏನು ಹೇಳಲ್ಲ, ನಮ್ಗೆ ಬೇರೆ ಕಾರ್ತಿಕ್ ಅವ್ರ ಇಷ್ಟ ಅಷ್ಟೇ.
ಕಾರ್ತಿಕ್ ಅವರಿಗೆ.
ಬಿಟ್ರೆ ಯಾರನ್ನೂ ಇಷ್ಟ ಇಲ್ಲ. ಕಾರ್ತಿಕ್.
Sudeep sir Bigg Boss ಹೇಗೆ ನಡೆಸ್ತಾರಮ್ಮ?
ತುಂಬಾ ಚೆನ್ನಾಗಿ ಮಾಡ್ತಾರೆ.
ಹಾ ಹಾ ಪ್ರತಿ ವಾರದ ಪಂಚಾಯತಿ ಹೇಗಿರುತ್ತೆ?
ತುಂಬಾ ಚೆನ್ನಾಗಿರುತ್ತೆ ಸರ್, ನೋಡ್ತೀವಿ.
ಎಸ್, ಮೂವರು ಕೂಡಿ ವೋಟ್ ಫಾರ್.
ಆದ್ರೆ ಲಾಸ್ಟ್ ಟೈಮು ಬಂದಿಲ್ಲ ಅಲ್ವಾ, ಸ್ವಲ್ಪ ಬೇಜಾರಾಯ್ತು ಲಾಸ್ಟ್ ವೀಕ್.
ಎಸ್ ಎಸ್
Sudeep ಅವ್ರು ಬೆಸ್ಟ್.
ಹಾಂ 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 ಹಾಂ
Sudeep sir ಅವ್ರು ಮೀರ್ಸಕ್ಕಾಗಲ್ಲ ಬಿಡಿ, ಅವ್ರು ಬೆಸ್ಟ್ ಆಗಿದ್ದಾರೆ. ಅವರೇ ಬೆಸ್ಟ್, ಚೆನ್ನಾಗಿ ಮಾಡ್ತಾರೆ. ಚೆನ್ನಾಗಿ ಮಾಡ್ತಾರೆ. Sudeep ಚೆನ್ನಾಗಿ.
ನಿಮ್ಮ vote?
Karthik Karthik Karthik
ನಾವು ಮೂರ್ ಜನನು Karthik.
Vote for.
Karthik.
Thank you madam.
Thank you sir.